ಇಲ್ಲ ಪರೋ ಇಲ್ಲ ವಿರೋಧನೂ ಇಲ್ಲ ಬಟ್ ಕನ್ಸಲ್ಟ್ ನಾವೀಗ ಏಳು ಜನ ಸಸ್ಪೆಂಡ್ ಮಾಡಿದ್ದೀವಿ ಇನ್ನು ಕೆಲವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿದೆ ಇವತ್ತು ಹೋಮ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ ಅಲ್ಲಿ ವಿಸಿಟ್ ಮಾಡಿ ಯಾರು ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಯಾರು ನೋಡಿ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದೀನಿ ಆದ್ರೂ ಅದನ್ನು ಕೂಡ ಯೋಚನೆ ಇದೆ ಬೇರೆ ಕಡೆ ಬೇಡ ಅಂತಕ್ಕಂಥದ್ದು ಅದು ಕೂಡ ಯೋಚನೆ ಇದೆ ಆ ಅಧಿಕಾರಿಗಳ ಮಟ್ಟದಲ್ಲಿ ನಡೆದಿರತಕ್ಕ ಕೆಲಸ ಬಹುಶಃ ದುಡ್ಡು ತಗೊಂಡು ಮಾಡಿದಾರ ಏನ್ ಕೈ ಗೊತ್ತಿಲ್ಲ ಎನ್ಕ್ವೈರಿ ಮಾಡಿಸ್ತೀವಿ ಬಟ್ ಈಗಾಗಲೇ ಏಳು ಜನರನ್ನ ಸಸ್ಪೆಂಡ್ ಮಾಡಿದೀವಿ ಇನ್ನು ಯಾರು ಸೀನಿಯರ್ ಆಫೀಸರ್ ಇದ್ರೆ ಕೂಡ ಸಸ್ಪೆಂಡ್ ಮಾಡ್ತೀವಿ ಅಲ್ಲ ಈಗ ಹತ್ತನೇ ಇದೀನಲ್ರಿ ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ಲಿಕ್ಕೆ ಇವತ್ತು ಹೋಮ್ ಮಿನಿಸ್ಟರ್ ಭೇಟಿ ಕೊಡ್ತಾ ಇದಾರೆ ಜೈಲ್ಗೆ ಅವರು ಜೈಲಿನಿಂದ ಅವ್ರ ಏನು ವರದಿ ತಗತಾರೆ ಅದ್ರ ಮೇಲೆ ಇಟ್ ಆಕ್ಷನ್ ಪ್ರಹ್ಲಾದ್ ಜೋಶಿ ಅವರು ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದಾರೆ ಅವ್ರು ಯಾರ ಪರ ಇದಾರೆ ನಾವು ಜನರ ಪರ ಇಲ್ಲ ಐದು ಗ್ಯಾರಂಟಿ ಯಾರಿಗೆ ಕೊಟ್ಟದ ಯಾರ ಪರ ಪರ ಯಾರ ಅವ್ರು ಏನ್ ಮಾಡಿದಾರೆ ಜೋಶಿಯವರು ಬಡವರಿಗೆ ಏನ್ ಮಾಡಿದ್ದಾರೆ ಮಾತಾಡ ಟೀಕೆ ಮಾಡಕ್ಕೆ ಏನ ಟೀಕೆ ಮಾಡಬೇಕು ಅದು ಟೀಕೆ ಮಾಡೋದು

ನಾವು ಅದನ್ನ ಎಕ್ಸಾಮಿನ್ ಮಾಡ್ತಾ ಇದ್ದೀವಿ ನಾನು ಎಮ್ ಎಂಎಲ್ ಎಲ್ಲ ಮೀಟಿಂಗ್ ಮಾಡಿ ಹಿರಿಯ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಲಿಕ್ಕೆ ಇವತ್ತು ಹೋಮ್ ಮಿನಿಸ್ಟರ್ ಭೇಟಿ ಕೊಡ್ತಾ ಇದಾರೆ ಜೈಲ್ಗೆ ಅವರು ಜೈಲಿಂದ ಅವ್ರೇನು ವರದಿ ತಗೋತಾರೆ ಅದ್ರ ಮೇಲೆ ಇಟ್ ವಿಲ್ ಟೇಕ್ ಆಕ್ಷನ್ ಪ್ರಹ್ಲಾದ್ ಜೋಶಿ ಅವರು ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದಾರೆ ಅವ್ರು ಯಾರ ಪರ ಇದಾರ ನಾವು ಜನರ ಪರ ಇಲ್ಲ ಐದು ಗ್ಯಾರಂಟಿ ಜಾರಿ ಕೊಟ್ಟು ಯಾರ ಪರ ಹಾರೀ ಅವ್ರು ಏನ್ ಅವ್ರು ಏನ್ ಮಾಡಿದಾರ ಜೋಶಿಯವ್ರು ಬಡವ್ರಿಗೆ ಏನ್ ಮಾಡಿದಾರ ಬಾತ ಟೀಕೆ ಮಾಡಕ್ಕೆ ಏನ ಟೀಕೆ ಮಾಡಬೇಕು ಅ ಟೀಕೆ ಮಾಡೋದು ಔರ್ ವಾಟ್ moral right he has